ಆತ್ಮೀಯ ಸ್ಪರ್ಧಾರ್ಥಿ ಮಿತ್ರರೇ, ಎಲ್ಲರಿಗೂ ನಮಸ್ಕಾರ. ದಿನಾಂಕ ಒಂಬತ್ತು ಒಂದು ಎರಡ್ ಸಾವಿರದ ಇಪ್ಪತ್ತಾರರಂದು ನಡೆದ ಪಶು ವೈದ್ಯಾಧಿಕಾರಿ ಹುದ್ದೆಗೆ ಸಂಬಂಧಿಸಿದ ಜಿ ಕೆ ಪತ್ರಿಕೆಯಲ್ಲಿನ ಇತಿಹಾಸ ವಿಷಯಗಳಿಗೆ ಸಂಬಂಧಿಸಿದ ಪ್ರಶ್ನೆಗಳ ಸಂಭಾವ್ಯ ಕೀ ಉತ್ತರಗಳ ಬಗ್ಗೆ ನಾವು ಇವತ್ತು ಚರ್ಚೆ ಮಾಡ್ತಾ ಹೋಗೋಣ. ಸೊ ಇಲ್ಲಿ ನೋಡಿ, ಮೊದಲನೇ ಪ್ರಶ್ನೆ ಹೀಗಿದೆ. ಪಟ್ಟಿ ಒಂದು ಮತ್ತು ಪಟ್ಟಿ ಎರಡರೊಂದಿಗೆ ಹೊಂದಿಸಿ ಬರೀರಿ, ಮ್ಯಾಚ್ ಫಾಲೋಯಿಂಗ್ ಕೇಳಿದರೆ. ಎ ದೋಂಡಿಯ ವಾಘನ ದಂಗೆ ಸಾವಿರದ ಎಂಟುನೂರಲ್ಲಾಗುತ್ತೆ. ಅಂದ್ರೆ ಎ ಒನ್ ಎ ಒನ್ ಯಾವ ಆಪ್ಷನ್ ಅಲ್ಲಿ ಇದೆ? ಒಂದನೇ ಆಪ್ಷನ್ ಆಗಿಲ್ಲ, ಹಾಗಾಗಿ ಒಂದನೇದ್ ರಾಂಗು. ಎರಡನೇದ್ರಲ್ಲಿ ಇದೆ, ನೋಡೋಣ ಇದು ಸರಿಯಾದ ಉತ್ತರ ಆಗ್ಬೋದಾ ಅಂತ. ಮೂರನೇದ್ರಲ್ಲಿ ಕೂಡ ಇದೆ, ಮೂರನೇದ್ರಲ್ಲಿ ಕೂಡ ಎ ಒನ್ ಇದೆ. ನಾಲ್ಕನೇದು ಕೂಡ ರಾಂಗ್ ಆನ್ಸರ್, ಯಾಕೆಂದ್ರೆ ಎ ಟು ಇದೆ ಹಾಗಾಗಿ. ಸೊ ಹೀಗಾಗಿ ಎರಡನೇದು ಅಥವಾ ಮೂರನೇದು ಆನ್ಸರ್ ಆಗ್ಬೋದು, ನೋಡೋಣ ಇರಿ, ಚೆಕ್ ಮಾಡೋಣ. ಕೊಡಗು ದಂಗೆ ಎಷ್ಟರಲ್ಲಾಯ್ತು? ನೆಕ್ಸ್ಟ್ ಆಪ್ಷನ್ ನೋಡೋಣ. ಸಾವಿರದ ಎಂಟುನೂರ ಮೂವತ್ನಾಲ್ಕರಲ್ಲಿ ಕೊಡಗು ದಂಗೆ ಆಯ್ತು. ಬಿ ತ್ರೀ ಅಂದ್ರೆ ಇದು ಬಿ ಫೋರ್ ಇದೆ, ಹಾಗಾಗಿ ಎರಡನೇದು ಆನ್ಸರ್ ಆಗಲ್ಲ. ಮತ್ತೆ ನಮಗೆ ಸರಿಯಾದ ಉತ್ತರ ಯಾವ್ದಪ್ಪ ಅಂದ್ರೆ ಮೂರನೇದು, ಯಾಕಂದ್ರೆ ಬಿ ತ್ರೀ ಇದೆ, ಬಿ ತ್ರೀ ಇದೆ. ಇನ್ ಮುಂದಕ್ಕೆ ನೀವು ಹುಡುಕ್ಬೋದು. ಸಿ ಫೋರ್ ಅಂದ್ರೆ ನಗರ ದಂಗೆ ಸಾವಿರದ ಎಂಟುನೂರ ಮೂವತ್ತೊಂದರಲ್ಲಿ ಆಗುತ್ತೆ. ಡಿ ಟು ಕಿತ್ತೂರ್ ದಂಗೆ ಅಂದ್ರೆ ಸಾವಿರದ ಎಂಟುನೂರ ಇಪ್ಪತ್ನಾಲ್ಕರಲ್ಲಿ ಆಗುತ್ತೆ. ಸೊ ಹಾಗಾಗಿ A one, B three, C four, D two ಮೂರನೇದು ಸರಿಯಾದಂತ ಉತ್ತರ ಸ್ನೇಹಿತರೆ. ಇದ್ರ ಬಗ್ಗೆ ಹೆಚ್ಚಿನ ವಿವರಣೆಯನ್ನ ಮುಂದಿನ ತರಗತಿಯಲ್ಲಿ ನೋಡೋಣ. ಈಗ ಎರಡನೇ ಪ್ರಶ್ನೆ, ಏಳನೇ ಶತಮಾನದಲ್ಲಿ ಏಳನೇ ಶತಮಾನದಲ್ಲಿ ಹರ್ಷವರ್ಧನನು ಡ್ಯಾಶ್ ಇಂದ ಪರಾಭವಗೊಂಡಿದ್ದನು. ಅಂದ್ರೆ ಯಾರಿಂದ ಸೋತಿದ್ದ ಅಂತ ಕೇಳಿದರೆ ಇದಕ್ಕೆ, ಯಾಕಂದ್ರೆ ಉತ್ತರ ಭಾರತದಲ್ಲಿ ವರ್ಧನ ಮನೆತನ ಆಳ್ವಿಕೆ ಮಾಡ್ಬೇಕಾದ್ರೆ ಸೊ ನಮ್ಗೆ ದಕ್ಷಿಣ ಭಾರತವನ್ನು ಆಳ್ತಾ ಇದ್ದಿದ್ದು ಚಾಲುಕ್ಯ ದೊರೆಗಳು. ಹಾಗಾಗಿ ಸರಿಯಾದಂತ ಉತ್ತರ ಚಾಲುಕ್ಯ ದೊರೆಗಳು, ಚಾಲುಕ್ಯ ದೊರೆಗಳು. ಯಾಕಂದ್ರೆ ಎರಡನೇ ಪುಲಿಕೇಶಿ ಆಳ್ವಿಕೆ ಮಾಡ್ತಾ ಇರ್ತಾನೆ, ಎರಡನೇ ಪುಲಿಕೇಶಿ ಆಳ್ವಿಕೆ ಮಾಡ್ತಾ ಇರ್ತಾನೆ. ಎರಡನೇ ಪುಲಿಕೇಶಿಯಿಂದ ನರ್ಮದಾ ನದಿ ತೀರದಲ್ಲಿ ಹರ್ಷವರ್ಧನ, ಉತ್ತರ ಪತೇಶ್ವರನಾದ ಹರ್ಷವರ್ಧನ ಪರಾಭವಗೊಂಡಿರ್ತಾನೆ, ಸೋತಿರ್ತಾನೆ. ಹಾಗಾಗಿ ನಮ್ಗೆ ಸರಿಯಾದಂತ ಉತ್ತರ ಎರಡನೇದು ಚಾಲುಕ್ಯ ದೊರೆಗಳು. ಬಾದಾಮಿ ಚಾಲುಕ್ಯರ ಎರಡನೇ ಪುಲಿಕೇಶಿಯಿಂದ ಸೋತಿರ್ತಾನೆ. ಸೊ ಏಳನೇ ಶತಮಾನದಲ್ಲಿ ಹರ್ಷವರ್ಧನನು ಚಾಲುಕ್ಯ ದೊರೆ ಎರಡನೇ ಪುಲಿಕೇಶಿಯಿಂದ ಸೋಲ್ತಾನೆ. ಹಾಗಾಗಿ ಸರಿಯಾದಂತ ಉತ್ತರ ಎರಡನೇ ಚಾಲುಕ್ಯ ದೊರೆ, ಚಾಲುಕ್ಯ ದೊರೆ, ಬಾದಾಮಿ ಚಾಲುಕ್ಯ ದೊರೆ, ಎರಡನೇ ಆಪ್ಷನ್ ಸರಿಯಾದಂತ ಉತ್ತರ. ಇನ್ನ ಮೂರನೇದು ಪ್ರಶ್ನೆ ನೋಡಿ, ಸಾವಿರದ ಎಂಟುನೂರ ಎಂಬತ್ತೈದರಲ್ಲಿ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ಪ್ರಥಮ ಅಧಿವೇಶನದಲ್ಲಿ ಕರ್ನಾಟಕದಿಂದ ಪ್ರತಿನಿಧಿಸಿದವರು ಯಾರು ಅಂತ. ಯಾಕಂದ್ರೆ ಒಟ್ಟು ಸೆವೆಂಟಿ ಟೂ ಮೆಂಬರ್ಸ್ ಪಾರ್ಟಿಸಿಪೇಟ್ ಮಾಡಿರ್ತಾರೆ ಸೊ ಈ ಒಂದು ಅಧಿವೇಶನದಲ್ಲಿ. ಆದ್ರೆ ಇದರಲ್ಲಿ ಕರ್ನಾಟಕದ ಮೆಂಬರ್ಸ್ ಯಾರು ಅಂತ ಕೇಳಿದರೆ, ಸೊ ಇಲ್ಲಿ ನಮ್ಗೆ ಆಪ್ಷನ್ ನೋಡಿ.
ಬಾಹು ಸಾಹೇಬ ಬಾಟೆ ಅಂತ ಕೇಳಿದರೆ ಒಂದು ಸರಿಯಾಗಿದೆ, ಒಂದು ನಾಲ್ಕು ಆಪ್ಷನ್ ಅಲ್ಲೂ ಇರೋದ್ರಿಂದ ನಾವು ಡಿಸೈಡ್ ಮಾಡಕ್ಕಾಗಲ್ಲ. ನೆಕ್ಸ್ಟ್ ಕೋಲಾಚಲ ವೆಂಕಟರಾಯರು ಕೂಡ ಭಾಗವಹಿಸಿದ್ರು, ಎರಡು ಸರಿಯಾಗಿದೆ, ಹಾಗಾಗಿ ಇದು ಉತ್ತರ ಆಗಲ್ಲ. ಮತ್ತೆ ಒಂದು ಮತ್ತು ಎರಡು ಇದು ಉತ್ತರ ಆಗಬಹುದು. ಮೂರನೇದು ಒಂದು ಮತ್ತು ಮೂರು ಉತ್ತರ ಆಗಲ್ಲ, ಯಾಕಂದ್ರೆ ಇದ್ರಾಗ ಎರಡಿಲ್ಲ. ನಾಲ್ಕನೇದು ಕೂಡ ಉತ್ತರ ಆಗ್ಬೋದು, ಒಂದು ಎರಡು ಮೂರು, ಬಟ್ ನೋಡೋಣ ಯಾವ್ದು ಸರಿಯಾದಂತ ಉತ್ತರ ಅಂತ. ಆಲೂರು ವೆಂಕಟರಾಯರು ಭಾಗವಹಿಸಿದ್ರ ಅಂದ್ರೆ ಇಲ್ಲ, ಆಲೂರು ವೆಂಕಟರಾಯರು ಭಾಗವಹಿಸಿರ್ಲಿಲ್ಲ. ಸೊ ಹಾಗಾಗಿ ಒಂದು ಎರಡು ಮೂರು ನಾಲ್ಕನೇದು ಉತ್ತರ ಅಲ್ಲ, ನಮಗೆ ಸರಿಯಾದಂತ ಉತ್ತರ ಒಂದು ಮತ್ತು ಎರಡು. ಒಂದು ಮತ್ತು ಎರಡು ಅಂದ್ರೆ ಬಾಹು ಸಾಹೇಬ ಬಾಟೆ, ಕೋಲಾಚಲ ವೆಂಕಟರಾಯ. ಹಾಗಾಗಿ ಎರಡನೇ ಆಪ್ಷನ್ನು ಸರಿಯಾದಂತ ಉತ್ತರ ಸ್ನೇಹಿತರೆ. ನೆಕ್ಸ್ಟ್ ಪಟ್ಟಿ ಒಂದರೊಂದಿಗೆ ಪಟ್ಟಿ ಎರಡನ್ನ ಹೊಂದಿಸಿ ಬರೆಯಿರಿ. ಇದು ಕೂಡ ಮ್ಯಾಥ್ ಫಾಲೋಯಿಂಗ್ ನೋಡಿ, ಕ್ವಶನ್ ಪೇಪರ್ ಅಬ್ಸರ್ವ್ ಮಾಡಿ. ಮೊದ್ಲೆಲ್ಲ ಒಂದೊಂದು ವಾಕ್ಯದಲ್ಲಿ ಇರ್ತಿದ್ದು, ಇವತ್ತು ಬರೇ ಹೊಂದಿಸಿ ಬರೆಯಿರಿ, ಎ ಬಿ ಸರಿ, ಎ ಸಿ ಸರಿ, ಒಂದು ಎರಡು ಸರಿ, ಒಂದು ಎರಡು ಸರಿ, ಈ ತರ ಕೇಳ್ತಾ ಇದ್ದಾರೆ. ಸೊ ನಮ್ಗೆ ಬಾಬಾಜಿ ನಿಂಬಾಳ್ಕರ್ ಎಲ್ದಂಗೆ ಇದ್ರು? ಅಲಗಲಿ ಬೇಡರ ದಂಗೆಯ ನಾಯಕ ಬಾಬಾಜಿ ನಿಂಬಾಳ್ಕರ್. ಹಾಗಾಗಿ ಎ ಒನ್ ಸರಿಯಾಗಿದೆ. ಎ ಒನ್ ಯಾವ್ದಾವ್ದ್ರಲ್ಲಿದೆ? ಎರಡರಲ್ಲಿದೆ, ಮೂರರಲ್ಲಿದೆ. ಹಾಗಾದ್ರೆ ಒಂದು ಉತ್ತರ ಅಲ್ಲ, ನಾಲ್ಕು ಉತ್ತರ ಅಲ್ಲ. ವೆಂಕಟಪ್ಪ ನಾಯಕ ಎಲ್ದಂಗೆ ಇದ್ದಿದ್ದು? ಸುರಪುರದಲ್ಲಿ, ಅಂದ್ರೆ ಬಿ ಫೋರ್. ಬಿ ಫೋರ್ ಎಲ್ಲಿದೆ? ಓಕೆ, ಇಲ್ಲಿದೆ, ಮೂರರಲ್ಲಿದೆ. ಹಾಗಾಗಿ ಎರಡನೇದು ನಮ್ಗೆ ಉತ್ತರ ಅಲ್ಲ, ಸರಿಯಾದಂತ ಉತ್ತರ ಮೂರು. ಸರಿಯಾದಂತ ಉತ್ತರ ಮೂರು. A one B four. C two Baba Saheb Nargund, D three Bhimrao Mundargi. ಅಂದ್ರೆ ಇವೆಲ್ಲ ಸಾವಿರದ ಎಂಟುನೂರ ಐವತ್ತೇಳರಲ್ಲಿ ಸಾವಿರದ ಎಂಟುನೂರ ಐವತ್ತೇಳರಲ್ಲಿ ಕರ್ನಾಟಕದಲ್ಲಿ ದಂಗೆ ಎದ್ದಂತ ಸ್ಥಳಗಳು ಮತ್ತು ಅದರ ನಾಯಕರ ಪಟ್ಟಿಯನ್ನ ಕೇಳಿರೋದು. ಬಾಬಾಜಿ ನಿಂಬಾಳ್ಕರ್ ಅಲಗಲಿ, ವೆಂಕಟಪ್ಪ ನಾಯಕ ಸುರಪುರ, ಬಾಬಾ ಸಾಹೇಬ ನರಗುಂದ, ಭೀಮ್ರಾವ್ ಮುಂಡರಗಿ. ಹಾಗಾಗಿ A one B four C two D three. ಹಾಗಾಗಿ ಮೂರು ಸರಿಯಾದಂತ ಉತ್ತರ ಆಗಿರ್ತಕ್ಕಂಥದ್ದನ್ನ ನಾವು ನೋಡ್ತಾ ಹೋಗ್ತೀವಿ ಸ್ನೇಹಿತರೆ. ಅದೇ ರೀತಿಯಾಗಿ ಸಾವಿರದ ಎಂಟುನೂರ ಐವತ್ತೇಳರ ದಂಗೆಗೆ ಸಂಬಂಧಪಟ್ಟಂತೆ ಎರಡು ಪ್ರಶ್ನೆ ಕೇಳಿದ್ರೆ ನಾನು ಪಾಠ ಮಾಡ್ಬೇಕಾದ್ರೆ ಹೇಳ್ತಿರ್ತೀನಿ, ವೆರಿ ಇಂಪಾರ್ಟೆಂಟ್ ಚಾಪ್ಟರ್ ಅಂತ. ಸಾವಿರದ ಎಂಟುನೂರ ಐವತ್ತೇಳರ ದಂಗೆಯನ್ನು ಹತ್ತಿಕ್ಕುವುದಕ್ಕೆ ಸಂಬಂಧಿಸಿದಂತೆ ಈ ಕೆಳಗಿನ ಯಾವ ಜೋಡಿ ಸರಿಯಾಗಿ ಹೊಂದಾಣಿಕೆಯಾಗಿರುವುದಿಲ್ಲ? ಅರ್ಥ ಮಾಡ್ಕೊಳ್ಳಿ, ಹೊಂದಾಣಿಕೆಯಾಗಿರುವುದಿಲ್ಲ. ಸರ್ ಕ್ಯಾಲಿನ್ ಕ್ಯಾಂಬೆಲ್ ಕಾನ್ಪುರ, ಇದು ಸರಿಯಾಗಿ ಹೊಂದಾಣಿಕೆಯಾಗಿದೆ, ಹಾಗಾಗಿ ಇದು ಉತ್ತರ ಅಲ್ಲ. ಸರ್ ಹ್ಯೂರೋ ಝಾನ್ಸಿ, ಹೌದು ಝಾನ್ಸಿ ದಂಗೆಯನ್ನು ಹತ್ತಿಕ್ಕಿದ್ದು ಹ್ಯೂರೋಸ್ ಅಥವಾ ಅಗ್ರೋಸ್ ಅಂತೀವಿ, ಅದು ಸರಿ. ಕರ್ನಲ್ ನೀಲ್ ಬನಾರಸ್, ಕರ್ನಲ್ ನೀಲೇ ಬನಾರಸ್ ದಂಗೆಯನ್ನು ಹತ್ತಿಕ್ಕಿದ್ದು, ಇದು ಸರಿ. ಹಾಗಾಗಿ ಹೊಂದಾಣಿಕೆಯಾಗಿರುವುದಿಲ್ಲ ಅಂತ ಕೇಳಿರೋದ್ರಿಂದ ನಮ್ಗೆ ಈ ಪ್ರಶ್ನೆಗೆ ಸರಿಯಾದಂತ ಉತ್ತರ, ಈ ಪ್ರಶ್ನೆಗೆ ಸರಿಯಾದಂತ ಉತ್ತರ ನಿಕೋಲ್ಸನ್ ಗ್ವಾಲಿಯರ್. ಯಾಕೆಂದ್ರೆ ನಿಕೋಲ್ಸನ್ನು ದೆಹಲಿ ದಂಗೆಯನ್ನ ಹತ್ತಿಕ್ಕಿದ್ದು, ಗ್ವಾಲಿಯರ್ ದಂಗೆಯನ್ನಲ್ಲ. ಸೊ ಹಾಗಾಗಿ ನಾಲ್ಕನೇದು ಸರಿಯಾದಂತ ಉತ್ತರ ಸ್ನೇಹಿತರೆ, ಅರ್ಥ ಆಗ್ತದಲ್ಲ. ಇದಾದ್ಮೇಲೆ ಈ ಕೆಳಗಿನವುಗಳನ್ನ ಕಾಲಾನುಕ್ರಮಣಿಕೆಯಲ್ಲಿ ಜೋಡಿಸಿ. ಇಲ್ಬರ್ಟ್ ಮಸೂದೆ ಕಾಲಾನುಕ್ರಮ ನೋಡಿ, ಎಲ್ಲ ಪ್ರಶ್ನೆಗಳನ್ನು ಕೂಡ ಡೆಪ್ತ್ ಆಗಿ ಕೇಳಿದಾನೆ. ಸಾವಿರದ ಎಂಟುನೂರ ಎಂಬತ್ನಾಲ್ಕರಲ್ಲಿ ಕಾ ಇದು ಆ ಯಾವುದು ಇಲ್ಬರ್ಟ್ ಮಸೂದೆ. ಬ್ರಿಟಿಷರಿಗೆ ಆ ದಿವಾನಿ ಹಕ್ಕನ್ನ ಕೊಟ್ಟಿದ್ದು ಸಾವಿರದ ಏಳ್ನೂರ ಅರವತ್ತೈದು ಅಲಹಾಬಾದ್ ಒಪ್ಪಂದದ ನಂತರ. ಎರಡನೇ ಆಂಗ್ಲೋ ಬರ್ಮಾ ಯುದ್ಧ ಸಾವಿರದ ಎಂಟುನೂರ ಐವತ್ತೆರಡು ಐವತ್ ಮೂರರ ಅವಧಿಯಲ್ಲಾದಂಥದ್ದು. ವಯಸ್ಸಿನ ಸಮ್ಮತಿ ಯುದ್ಧ ಸಾವಿರದ ಎಂಟುನೂರ ತೊಂಬತ್ತೊಂದರಲ್ಲಿ. ಹಾಗಾಗಿ ನಮ್ಗೆ ಇಲ್ಲಿ ಅತಿ ಚಿಕ್ಕದು ಯಾವುದು? ಎರಡನೇದು ಸಾವಿರದ ಏಳ್ನೂರ ಅರವತ್ತೈದು. ಸೆಕೆಂಡ್ ಒನ್ ಎಲ್ಲಿದೆ? ಸೊ ನಾಲ್ಕನೇದ್ರಾಗಿಲ್ಲ, ಮೂರನೇದ್ರಾಗಿಲ್ಲ, ಒಂದನೇದ್ರಾಗಿದೆ, ಎರಡನೇದ್ರಾಗಿದೆ. ಸೊ ನೆಕ್ಸ್ಟ್ ಸಾವಿರದ ಏಳ್ನೂರ ಅರವತ್ತೈದು ಆದ್ಮೇಲೆ ನೆಕ್ಸ್ಟ್ ಯಾವ್ದು ಬರುತ್ತೆ? ಸಾವಿರದ ಎಂಟುನೂರ ಐವತ್ತೆರಡು ಐವತ್ಮೂರು, ಸಾವಿರದ ಎಂಟುನೂರ ಐವತ್ತೆರಡು ಐವತ್ಮೂರು. ಸೊ ಮೂರನೇದು. ಸೊ ಇದು ಸರಿಯಾದಂತ ಉತ್ತರ. ಹಾಗಾಗಿ ಎರಡನೇದು ರಾಂಗ್ ಆಗಿದೆ. ಸೊ ಸರಿಯಾದಂತ ಉತ್ತರ ಎರಡು ಮೂರು ಒಂದು ನಾಲ್ಕು. ನೋಡ್ತಾ ಬರ್ರಿ, ಇಲ್ಲಿ ಸಾವಿರದ ಏಳ್ನೂರ ಅರವತ್ತೈದು ಬ್ರಿಟಿಷರಿಗೆ ದಿವಾನಿ ಹಕ್ಕು, ಸಾವಿರದ ಎಂಟುನೂರ ಐವತ್ತೆರಡು ಐವತ್ಮೂರರ ಅವಧಿ ಎರಡನೇ ಆಂಗ್ಲೋ ಬರ್ಮಾ ಯುದ್ಧ, ಸಾವಿರದ ಎಂಟುನೂರ ಎಂಬತ್ನಾಲ್ಕು ಇಲ್ಬರ್ಟ್ ಮಸೂದೆ, ವಯಸ್ಸಿನ ಸಮ್ಮತಿ ಏಜ್ ಕನ್ಸೆಂಟ್ ಆಕ್ಟ್ ಸಾವಿರದ ಎಂಟುನೂರ ತೊಂಬತ್ತೊಂದು. ಸೊ ಹಾಗಾಗಿ ಸರಿಯಾದಂತ ಉತ್ತರ ಎರಡು ಮೂರು ಒಂದು ನಾಲ್ಕು. ಸ್ನೇಹಿತರೆ, ಮ್ಯಾಕ್ಸಿಮಮ್ ನಾನು ಹೇಳ್ತಾ ಇರೋವೆಲ್ಲ ಸರಿಯಾದ ಉತ್ತರಗಳೇ ಆಗಿರ್ತವೆ. ಆದ್ರೂ ಕೂಡ ಅಂತಿಮ ಕೀ ಉತ್ತರಕ್ಕಾಗಿ ನಾವು ಇಲಾಖೆ ಬಿಡ್ತಕ್ಕಂಥ ಆನ್ಸರ್ ಅನ್ನ ಕಾಯೋಣ ಅಂತ ಹೇಳ್ತಾ ಈ ಪ್ರಶ್ನೆಗೆ ಸರಿಯಾದಂತ ಉತ್ತರ ಎರಡು ಮೂರು ಒಂದು ನಾಲ್ಕು. ಅರ್ಥ ಆಯ್ತದಲ್ಲ? ನೆಕ್ಸ್ಟ್, ಬ್ರಿಟಿಷ್ ಭಾರತದ ಸುಪ್ರೀಂ ಕೋರ್ಟ್ ಅನ್ನು ಈ ಕೆಳಗಿನ ಯಾವ ಕಾಯ್ದೆಗೆ ಅನುಗುಣವಾಗಿ ಸ್ಥಾಪಿಸಲಾಯಿತು ಅಂತ ಕೇಳ್ತಾರೆ. ಈ ಸಾವಿರದ ಏಳ್ನೂರ ಎಂಬತ್ನಾಲ್ಕು ಪಿಟ್ ಇಂಡಿಯಾ ಕಾಯ್ದೆನೂ ಅಲ್ಲ, ಸಾವಿರದ ಎಂಟುನೂರ ಹದಿಮೂರು ಚಾರ್ಟರ್ ಕಾಯ್ದೆನೂ ಅಲ್ಲ, ಸಾವಿರದ ಎಂಟುನೂರ ಮೂವತ್ಮೂರು ಚಾರ್ಟರ್ ಕಾಯ್ದೆನೂ ಅಲ್ಲ. ಯಾಕಂದ್ರೆ ಕಲ್ಕತ್ತಾದಲ್ಲಿ ಸಾವಿರದ ಏಳ್ನೂರ ಎಪ್ಪತ್ತ್ ಮೂರರ ರೆಗ್ಯುಲೇಟಿಂಗ್ ಆಕ್ಟ್ ಅನುಸಾರವಾಗಿ ಸುಪ್ರೀಂ ಕೋರ್ಟ್ ಅನ್ನ ಸ್ಥಾಪನೆ ಮಾಡಿರ್ತಕ್ಕಂಥದ್ದನ್ನ ನೋಡ್ತೀವಿ ಸ್ನೇಹಿತರೆ. ಸೊ ಇದಾದ್ಮೇಲೆ ಅಂದ್ರೆ ಈ- ಈ ಪ್ರಶ್ನೆಗೆ ಸರಿಯಾದಂತ ಉತ್ತರ ನಾಲ್ಕನೇದು ಸಾವಿರದ ಏಳ್ನೂರ ಎಪ್ಪತ್ತ್ ಮೂರರ ರೆಗ್ಯುಲೇಟಿಂಗ್ ಕಾಯ್ದೆ. ಈ ನೆಕ್ಸ್ಟ್ ಈ ಕೆಳಗಿನ ಯಾವ ಸ್ಥಳವು ಹರಪ್ಪನ್ ಸಂ ಈ ಈ ಎಲ್ಲ ಪ್ರಶ್ನೆಗಳಿಗೂ ಬೇಕಾದ್ರೆ ನಾನು ವಿವರಣಾತ್ಮಕವಾಗಿ ಇನ್ನೊಂದ್ ದಿವಸ ಚರ್ಚೆ ಮಾಡ್ತೀನಿ. ಜಸ್ಟ್ ನಿಮಗೆ ಕೀ ಆನ್ಸರ್ ಹೇಳ್ತಾ ಇದ್ದೀನಿ, ಫಾಸ್ಟ್ ಆಗಿ ಹೇಳ್ತಾ ಇದ್ದೀನಿ. ಈ ಕೆಳಗಿನ ಯಾವ ಸ್ಥಳವು ಹರಪ್ಪನ್ ಸಂಸ್ಕೃತಿಯ ವಿಕಸನ ಹೊಂದಿರದ ಮತ್ತು ಅಭಿವೃದ್ಧಿ ಹೊಂದಿರದ ಸ್ಥಳವಾಗಿತ್ತು ಅಂದ್ರೆ, ನನ್ನ ಪ್ರಕಾರ ಹರಪ್ಪನು ಗ್ರೋತ್ ಆಗಿತ್ತು, ಚಾನ್ಹುದಾರನು ಗ್ರೋತ್ ಆಗಿತ್ತು, ಲೋತಾಲು ಗ್ರೋತ್ ಆಗಿತ್ತು. ಸರಿಯಾದಂತ ಉತ್ತರ ರಂಗಪುರ್ ಇನ್ನು ಗ್ರೋತ್ ಆಗ್ಬೇಕಾಗಿತ್ತು. ಹಾಗಾಗಿ ಅಭಿವೃದ್ಧಿ ಹೊಂದಿರದ ಸ್ಥಳ ಅಂತ ನನ್ನ ಪ್ರಕಾರ ಇದು ಸರಿಯಾದ ಉತ್ತರ ರಂಗಪುರ್. ಇದನ್ನ ಇಲಾಖೆ ಬಿಡ ಆನ್ಸರ್ನ ಕಾಯನ ಸ್ನೇಹಿತರೆ. ಇದಾದ್ಮೇಲೆ ಕ್ಯಾಬಿನೆಟ್ ನೋಡಿ, ನೆಕ್ಸ್ಟ್ ಇನ್ನೊಂದು ಡಿಫ್ರೆಂಟ್ ಕ್ವಶನ್, ಒಂದು ಕ್ಯಾಬಿನೆಟ್ ಬಗ್ಗೆನೇ ಒಂದು ಒಂದು ಆಯೋಗದ ಬಗ್ಗೆ ಎಷ್ಟೆಲ್ಲ ಪ್ರಶ್ನೆ ಕೇಳಿದ್ದಾರೆ ಅಂತ. ಕ್ಯಾಬಿನೆಟ್ ಮಿಷನ್ ಯೋಜನೆಗೆ ಸಂಬಂಧಿಸಿದಂತೆ ಈ ಕೆಳಗಿನವುಗಳನ್ನ ಪರಿಶೀಲಿಸಿ. ಸಾವಿರದ ಒಂಬೈನೂರ ನಲವತ್ತಾರು ಮಾರ್ಚ್ ನಲ್ಲಿ ಕ್ಯಾಬಿನೆಟ್ ಮಿಷನ್ ದೆಹಲಿಗೆ ತಲುಪಿತ್ತು. ಹೌದು, ಸಾವಿರದ ಒಂಬೈನೂರ ನಲವತ್ತಾರು ಮಾರ್ಚ್ ಇಪ್ಪತ್ತ್ ಮೂರನೇ ತಾರೀಕು ಬಂತು. ಒಂದು ಸ್ಟೇಟ್ಮೆಂಟ್ ಸರಿ ಇದೆ, ಒಂದ್ ಯಾವ್ಯಾವ್ರಲ್ಲಿ ಇದೆ ಅಂತ ಕೇಳಿದ್ರೆ ಸೊ ಎಲ್ಲದರಲ್ಲೂ ಒಂದಿದೆ. ಹಾಗಾಗಿ ನಮ್ಗೆ ಇದು ಈ ಈ ಪಾಯಿಂಟ್ ಇಂದ ನಮ್ಗೆ ಉತ್ತರ ಕನ್ಫರ್ಮ್ ಆಗಲ್ಲ. ಇದು ಕ್ಯಾಬಿನೆಟ್ ನ ಮೂವರು ಸದಸ್ಯರನ್ನ ಒಳಗೊಂಡಿತ್ತು. ಹೌದು, correct. Lord Pethick Lawrence, A B Alexander, Stafford Cripps, ಮೂರ್ ಜನ ಕ್ಯಾಬಿನೆಟ್ ಮೆಂಬರ್ಸ್ ಬಂದಿದ್ರು. ಹಾಗಾಗಿ ಎರಡು ಸರಿ. ಹಂಗಾಗಿ ಇಲ್ಲಿ ನಮ್ಗೆ ಒಂದನೇದು ಆನ್ಸರ್ ಅಲ್ಲ, ಯಾಕೆಂದ್ರೆ ಒಂದನೇದ್ರಾಗೆ ಎರಡನೇದಿಲ್ಲ.
ನೆಕ್ಸ್ಟ್ ಎರಡನೇದು ಆನ್ಸರ್ ಅಲ್ಲ, ಇಲ್ಲಿ ಫಿಫ್ಟಿ ಫಿಫ್ಟಿ ಚಾನ್ಸಸ್ ಈ ತರ ಬರಿಬೇಕು ನೀವು ಎಕ್ಸಾಮ್ ಅಲ್ಲಿ. ಇದಿರ್ಬೋದು, ಎರಡ್ ಮೂರನೇ ಆಪ್ಷನ್ ಇರ್ಬೋದು, ಯಾಕಂದ್ರೆ ಒಂದು ಎರಡು ಮೂರು ಸರಿ, ನಾಲ್ಕು ತಪ್ಪಾಗಿದೆ ಅಂತಿದೆ. ನೋಡೋಣ, ಸರಿಯಾದ ಉತ್ತರವನ್ನ ನೋಡೋಣ. ಎಲ್ಲವೂ ಸರಿಯಾಗಿದೆ ಅಂತ ನಾಲ್ಕಿದೆ, ನೋಡೋಣ ನೀವು ಒಂದ್ ನಿಮಿಷ, ಮೂರನೇದು ನಾಲ್ಕನೇ ನೋಡೋಣ. ಇದು ಫೆಡರಲ್ ಮಾದರಿ ಸರ್ಕಾರವನ್ನ ಶಿಫಾರಸು ಮಾಡಿತ್ತು. ಹೌದು, ಇದು ಫೆಡರಲ್ ಮಾದರಿ ಸರ್ಕಾರವನ್ನ ಶಿಫಾರಸು ಮಾಡ್ತು, ಹಾಗಾಗಿ ಮೂರನೇದು ಸರಿ. ಸೊ ಮೂರನೇದು ಆನ್ಸರು, ನಾಲ್ಕನೇದು ಆನ್ಸರ್ ನೋಡೋಣ ಒಂದ್ ನಿಮಿಷ. ನಾಲ್ಕನೇದು, ಇದು ಮುಸ್ಲಿಂ ಲೀಗ್ ಅನ್ನ ಪಾಕಿಸ್ತಾನ ಬೇಡಿಕೆಯನ್ನ ತಿರಸ್ಕರಿಸಿತು. ಹೌದು, ಇದು ಕರೆಕ್ಟ್ ಆಗಿದೆ. ಸೊ that's why ಸರಿಯಾದಂತ ಉತ್ತರ ಎಲ್ಲವೂ ಸರಿಯಾಗಿವೆ. ನಾಲ್ಕನೇ ಆಪ್ಷನ್ ಸರಿ, ನಾಲ್ಕನೇ ಆಪ್ಷನ್ ಸರಿ. ಮಾರ್ಷಲ್ ಬಂತು, ಕ್ಯಾಬಿನೆಟ್ ನ ಮೂವರು ಸದಸ್ಯರನ್ನ ಒಳಗೊಂಡಿತ್ತು, ಫೆಡರಲ್ ಮಾದರಿ ಸರ್ಕಾರವನ್ನ ಶಿಫಾರಸ್ ಮಾಡಿತ್ತು ಮತ್ತು ಮುಸ್ಲಿಂ ಲೀಗ್ ಸ್ಥಾಪನೆಯ ಬೇಡಿಕೆಯನ್ನ ತಿರಸ್ಕರಿಸ್ತು. ಅದಕ್ಕೆ ಮುಸ್ಲಿಂ ಲೀಗ್ ಏನ್ ಮಾಡ್ತು, ನೇರ ಕ್ರಮ ದಿನಾಚರಣೆ ಅಂತ ಆಗಸ್ಟ್ ಹದಿನಾರನೇ ತಾರೀಕು ಸಾವಿರದ ಒಂಬೈನೂರ ನಲವತ್ತಾರರಲ್ಲಿ ಡಿಸ್ಕಸ್ ಮಾಡ್ತು. ಸೊ ಇದಾದ್ಮೇಲೆ ಕೆಳಗಿನ ಘಟನೆಗಳನ್ನ ಕಾಲಾನುಕ್ರಮಣಿಕೆಯಲ್ಲಿ ಜೋಡಿಸಿ ಅಂತ ಇದೆ. ಇಲ್ಲಿ ನೀವು ನೋಡಿರ್ಬೋದು, ವೆವೆಲ್ ಯೋಜನೆ ಸಾವಿರದ ಒಂಬೈನೂರ ನಲವತ್ತೈದು, ವೆವೆಲ್ ಯೋಜನೆ ಸಾವಿರದ ಒಂಬೈನೂರ ನಲವತ್ತೈದು, ಕ್ಯಾಬಿನೆಟ್ ಮಿಷನ್ ಭಾರತಕ್ಕೆ ಬಂದಿದ್ದು ಸಾವಿರದ ಒಂಬೈನೂರ ನಲವತ್ತಾರು. ಈ ಪ್ರಶ್ನೆ ಪತ್ರಿಕೆಯನ್ನ ನೋಡ್ತಾ ಇದ್ರೆ ಕೆಲವು ಟಾಪಿಕ್ಗಳು ಕಂಟಿನ್ಯೂಸ್ಲಿ ರಿಪೀಟ್ ಆಗಿರೋದು ಕಾಣ್ತಾ ಇದೆ. ನೇರ ಕ್ರಮ ದಿನಾಚರಣೆ ಸಾವಿರದ ಒಂಬೈನೂರ ನಲವತ್ತಾರು, ಕ್ರಿಪ್ಸ್ ಆಯೋಗ ಸಾವಿರದ ಒಂಬೈನೂರ ನಲವತ್ತೆರಡು, ಆಗಸ್ಟ್ ಕೊಡುಗೆ ಸಾವಿರದ ಒಂಬೈನೂರ ನಲವತ್ತು. ಹಾಗಾದ್ರೆ ಈಗ ನಮ್ಗೆ ಐದು ಫಸ್ಟ್ ಬರ್ಬೇಕಾಗಿದೆ. ಐದು ಫಸ್ಟ್ ಬಂದ್ರೆ, ಯಾಕಂದ್ರೆ ಸಾವಿರದ ಒಂಬೈನೂರ ನಲವತ್ತು ಆಗಸ್ಟ್ ಕೊಡುಗೆ. ಹಾಗಾಗಿ ಒಂದನೇದ ಆನ್ಸರ್ ಅಲ್ಲ, ಎರಡನೇದ ಆನ್ಸರ್ ಅಲ್ಲ, ನಾಲ್ಕನೇದ ಆನ್ಸರ್ ಅಲ್ಲ, ನೀವೇನು ನೋಡಂಗೆ ಇಲ್ಲ. ಸರಿಯಾದಂತ ಉತ್ತರ ಮೂರನೇದು, ಯಾಕಂದ್ರೆ ಐದು ಸಾವಿರದ ಒಂಬೈನೂರ. ಈಗ ಕ್ರಾಸ್ ಚೆಕ್ ವೆರಿಫಿಕೇಶನ್ ಮಾಡ್ಕೊಳ್ಳಿ. ಆಗಸ್ಟ್ ಕೊಡುಗೆ ಸಾವಿರದ ಒಂಬೈನೂರ ನಲವತ್ತು. ನೆಕ್ಸ್ಟ್ ನಾಲ್ಕು ಯಾವುದು? ಕ್ರಿಪ್ಸು ಸಾವಿರದ ಒಂಬೈನೂರ ನಲವತ್ತೆರಡು, ನಲವತ್ತಾದ್ಮೇಲೆ ನಲವತ್ತೆರಡು. ನೆಕ್ಸ್ಟ್ ಒಂದು ವೆವೆಲ್ ಯೋಜನೆ ಸಾವಿರದ ಒಂಬೈನೂರ ನಲವತ್ತೈದು. Next cabinet mission very good, ಎರಡನೇದು ಕ್ಯಾಬಿನೆಟ್ ಮಿಷನ್ ಸಾವಿರದ ಒಂಬೈನೂರ ನಲವತ್ತಾರು ಮಾರ್ಚ್ ಇಪ್ಪತ್ಮೂರು. ನೋಡಿ, ಇಲ್ಲಿ ಒಂದೇ ವರ್ಷ ಕೊಟ್ಟಿರೋದ್ರಿಂದ ಸ್ವಲ್ಪ ಗೊಂದಲ ಆಗುತ್ತೆ, ಡೇಟ್ ಗೊತ್ತಿರಬೇಕು. ನೇರ ಕ್ರಮ ದಿನಾಚರಣೆ ಸಾವಿರದ ಒಂಬೈನೂರ ನಲವತ್ತಾರು ಆಗಸ್ಟ್ ಹದಿನಾರು, ಅದು ಮಾರ್ಚ್ ಅಲ್ಲಿ ಬಂತು, ಇದು ಆಗಸ್ಟ್ ಹದಿನಾರಲ್ಲಿ ಬಂತು. There for right answer ಐದು ನಾಲ್ಕು ಒಂದು ಎರಡು ಮೂರು, ಮೂರನೇದು ಸರಿಯಾದಂತ ಉತ್ತರ. ಸ್ನೇಹಿತರೆ, ಇದ್ರ ಪಿ ಡಿ ಎಫ್ ಬೇಕಾದ್ರೆ ನಾನು ಟೆಲಿಗ್ರಾಮ್ ಗ್ರೂಪ್ ಅಲ್ಲಿ ಹಾಕ್ತೀನಿ, ಚೆಕ್ ಮಾಡ್ಕೊಳ್ಳಿ. ಇದಾದ್ಮೇಲೆ ಈ ಕೆಳಗಿನ ಯಾವ ಜೋಡಿಗಳು ಸರಿಯಾಗಿ ಹೊಂದಾಣಿಕೆಯಾಗಿಲ್ಲ? ಎಗೈನ್ ಅಬ್ಸರ್ವ್ ಮಾಡಿ, ಜೋಡಿ ಅಥವಾ ಜೋಡಿಗಳು ಯಾವ್ದು ಹೊಂದಾಣಿಕೆ ಆಗಿಲ್ಲ ಅಂತ. ಆ ಒಂದನೇದು ಜಸ್ಟಿಸ್ ಪಾರ್ಟಿ ರಾಮಸ್ವಾಮಿ ನಾಯ್ಕರ್, ಇದು ಸರಿಯಾಗಿ ಹೊಂದಾಣಿಕೆಯಾಗಿದೆ. ಹಾಗಾಗಿ ಒಂದನೇದು ನಮ್ಗೆ ಉತ್ತರ ಆಗಲ್ಲ, ಎರಡನೇದು ನಮ್ಗೆ ಉತ್ತರ ಆಗಲ್ಲ, ಹೊಂದಾಣಿಕೆಯಾಗಿದೆ ಯಾಕಂದ್ರೆ ಎರಡರಲ್ಲೂ ಒಂದೊಂದಿದೆ. ಸತ್ಯ ಶೋಧಕ ಸಮಾಜ ಜ್ಯೋತಿ ಬಾಪುಲೆ, ಇದು ಕೂಡ ಸರಿಯಾಗಿ ಹೊಂದಾಣಿಕೆಯಾಗಿದೆ. ಹಾಗಾಗಿ ಎರಡನೇದು ನಮ್ಗೆ ಆನ್ಸರ್, ಮೂರನೇದು ಆನ್ಸರ್ ಆಗಲ್ಲ, ಇಲ್ಲಿ ಎರಡು ಬಂದಿದೆ. So therefore right answer is three and four. ಇಷ್ಟೇ ಸಾಕು, ಮುಂದಕ್ಕೆ ಏನ್ ನೋಡೋ ಅವಶ್ಯಕತೆನೇ ಇಲ್ಲ. ಯಾಕಂದ್ರೆ ಬಹಿಷ್ಕೃತ ಭಾರತ ಹಿತಕಾರಿಣಿ ಸಭೆನು ನಾರಾಯಣ್ ಗುರು ಅವ್ರದ್ದಲ್ಲ, National Mohammed Association Sir Syed Ahmad Khan ರದಲ್ಲ. So ಸರಿಯಾದಂತ ಉತ್ತರ ಮೂರು ಮತ್ತು ನಾಲ್ಕು ಜೋಡಿಗಳು ಸರಿಯಾಗಿ ಹೊಂದಾಣಿಕೆಯಾಗಿಲ್ಲ. ನೆಕ್ಸ್ಟ್ ಸ್ನೇಹಿತರೆ, ಹತ್ತೊಂಬತ್ತನೇ ಶತಮಾನದ ಕೊನೆಯ ಭಾಗದಲ್ಲಿ ಶೂದ್ರಕ್ ಶೂದ್ರಕ್ ಅಂತಕ್ಕಂಥ ಪತ್ರಿಕೆಯನ್ನ ಶೂದ್ರಕ್ ಪತ್ರಿಕೆಯನ್ನ ಶೂದ್ರಕ್ ಪತ್ರಿಕೆಯನ್ನ ಯಾರು ಪ್ರಾರಂಭಿಸಿದ್ರು ಅಂತಿದೆ. ತಿಲಕರಲ್ಲ, ಎನ್ ಎಸ್ ಸೇನ್ ಅಲ್ಲ, ಅರಬಿಂದೋ ಘೋಷು ಅಲ್ಲ, ಗೋಪಾಲ ಗಣೇಶ ಅಗರ್ಕರ್ ಅವರು. ಗೋಪಾಲ ಗಣೇಶ ಅಗರ್ಕರ್ ಅವರು ಬಾಲಗಂಗಾಧರನಾಥ್ ತಿಲಕರ ಒಡನಾಡಿಗಳು. ಸರಿಯಾದಂತ ಉತ್ತರ ಮೂರು. ನೆಕ್ಸ್ಟ್ ಸ್ನೇಹಿತರೆ ನೋಡಿ, ಬರೇ ನಿಮ್ಗೆ ಇವೆಲ್ಲ ಏನ್ ಕೇಳಿದಾನೆ ಅಂದ್ರೆ ಬರೇ ಇದನ್ನೇ ಕೇಳಿದಾನೆ, ಏನೋ ಮ್ಯಾಥ್ಯೂ ಫಾಲೋಯಿಂಗ್ ತರಾನೇ ಕೇಳಿದಾನೆ. ಸೊ ಹಾಗಾಗಿ ನೀವಿಲ್ಲಿ ಗಮನ ಇಟ್ಟು ಬರಿಬೇಕಾಗಿರ್ತಕ್ಕಂಥದ್ನ ನಾನು ಹೇಳ್ತಾ ಇದ್ದೀನಿ. ಯಾಕಂದ್ರೆ ಸಾವಿರದ ಎಂಟುನೂರ ಎಪ್ಪತ್ತೆಂಟು ನೆಕ್ಸ್ಟ್ ಹೊಂದಿಸಿ ಬರೀರಿ, ಸಾವಿರದ ಎಂಟುನೂರ ಎಪ್ಪತ್ತೆಂಟು ಹೊಂದಿಸಿ ಬರೀರಿ. ದೇಶೀಯ ಭಾಷಾ ಪತ್ರಿಕಾ ಕಾಯ್ದೆ ನಿಮ್ಮೆಲ್ಲರಿಗೂ ಗೊತ್ತು, ದೇಶ ಭಾಷಾ ಪತ್ರಿಕಾ ಕಾಯ್ದೆ ಎ ಟು ಎ ಟು ಎಲ್ಲಿದೆ ಹುಡುಕ್ಬೇಕೀಗ ನಾವು. ಎ ಒನ್ ಇದೆ ಒಂದನೇದ್ರಾಗೆ, ಮೂರನೇದ್ರಾಗೆ. ಸೊ ಹಾಗಾಗಿ ಒಂದು ಮೂರು ಆನ್ಸರ್ ಅಲ್ಲ, ಇಲ್ಲ ಒಂದು ಎರಡನೇದಾಗಿರ್ಬೇಕು, ಇಲ್ಲ ನಾಲ್ಕನೇದಾಗಿರ್ಬೇಕು. ಚೆಕ್ ಮಾಡೋಣ. ಸಾವಿರದ ಎಂಟುನೂರ ಎಂಬತ್ತೊಂದು ಮೊದಲ ಫ್ಯಾಕ್ಟರಿ ಕಾಯ್ದೆ, ಎರಡು ಫ್ಯಾಕ್ಟರಿ ಕಾಯ್ದೆಗಳಾಗ್ತವೆ, ಸಾವಿರದ ಎಂಟುನೂರ ಎಂಬತ್ತೊಂದು, ಸಾವಿರದ ಎಂಟುನೂರ ತೊಂಬತ್ತೊಂದು. ಸೊ ನೀವು ಬೇಕಾದ್ರೆ ಸ್ಪರ್ಧಾ ಇತಿಹಾಸ ಪುಸ್ತಕದಲ್ಲಿ ಬಹುತೇಕ ಎಲ್ಲ ಪ್ರಶ್ನೆಗಳಿಗೆ ನಿಮ್ಗೆ ಉತ್ತರ ಸಿಗುತ್ತೆ, ನೀವು ಚೆಕ್ ಮಾಡ್ಕೊಬಹುದು. ಸ್ಪರ್ಧಾ ಇತಿಹಾಸ ಪುಸ್ತಕ, ಸ್ಪರ್ಧಾ ಇತಿಹಾಸ ಪುಸ್ತಕ. ನೆಕ್ಸ್ಟ್ ಇನ್ನ ಹಾಗಾಗಿ ಬಿ ಒನ್ ಬಿ ಒನ್ ಸರಿಯಾಗಿದೆ, ಹಾಗಾಗಿ ಎರಡನೇದು ಆನ್ಸರ್ ಅಲ್ಲ, ನಮಗೆ ನಾಲ್ಕನೇದು ಆನ್ಸರು. ಆಮೇಲೆ ಕ್ರಾಸ್ ಚೆಕ್ ಮಾಡ್ಕೊಳ್ಳೋಣ. ಎ ಟು ಸಾವಿರದ ಎಂಟುನೂರ ಎಪ್ಪತ್ತೆಂಟು ದೇಶ ಪತ್ರಿಕಾ ಕಾಯ್ದೆ, ಸಾವಿರದ ಎಂಟುನೂರ ಎಂಬತ್ತೊಂದು ಮೊದಲ ಫ್ಯಾಕ್ಟರಿ ಕಾಯ್ದೆ, ಸಿ ಫೋರ್ ಸಾವಿರದ ಎಂಟುನೂರ ಎಂಬತ್ತೆರಡು ಸರ್ ವಿಲಿಯಂ ಹಂಟರ್ ನೇತೃತ್ವದ ಶಿಕ್ಷಣ ಆಯೋಗ, ಡಿ ತ್ರೀ ಸಾವಿರದ ಒಂಬೈನೂರ ನಾಲ್ಕು ಲಾರ್ಡ್ ಕರ್ಜನ್ನು ಪ್ರಾಚೀನ ಸ್ಮಾರಕಗಳ ಕಾಯ್ದೆ. ಹಾಗಾಗಿ A two, B one, C four, D three. Next, ಕೆಳಕಂಡ ಯಾವ ರಾಜವಂಶಗಳನ್ನ ಸಂಗಮ್ ಸಾಹಿತ್ಯದಲ್ಲಿ ನಮೂದಿಸಿಲ್ಲ? ನಮೂದಿಸಿಲ್ಲ, ಯಾರು ಇರ್ಲಿಲ್ಲ ಅಂತ. ಚೋಳರಿದ್ರು, ಚೇರರಿದ್ರು, ಪಾಂಡ್ಯರಿದ್ರು. ಹಾಗಾಗಿ ಯಾರನ್ನ ನಮೂದಿಸಿಲ್ಲ ಅಂದ್ರೆ ಕದಂಬರನ್ನ ನಮೂದಿಸಿಲ್ಲ. ಯಾರನ್ನ ನಮೂದಿಸಿಲ್ಲ ಅಂದ್ರೆ ಕದಂಬರನ್ನ ನಮೂದಿಸಿಲ್ಲ. ಸೊ ಹಾಗಾಗಿ ಇದಕ್ಕೆ ಸರಿಯಾದಂತ ಉತ್ತರ ಕದಂಬರು. ನೆಕ್ಸ್ಟ್ ಈಸಿ ಕ್ವಶನ್, ಕೆಲವು ಈಸಿನೂ ಕೇಳಿದರೆ, ಸಿಯುಕಿ ಎಂಬ ಪ್ರಸಿದ್ಧ ಪ್ರವಾಸ ಕಥನವು ಸಂಬಂಧಿಸಿದೆ ಯಾರಿಗೆ? ಫಾಹಿಯಾನ್ ಅಲ್ಲ, ಅಲ್ಬೆರೋನಿ ಅಲ್ಲ, ಮೆಗಾಸ್ತನಿಸ್ ಅಲ್ಲ. ಯಾಕೆಂದ್ರೆ ಸಿಯುಕಿ ಬರೆದಿರ್ತಕ್ಕಂಥದ್ದು U N Tsang. U N Tsang ಎರಡನೇ ಪುಲಿಕೇಶಿ ಕಾಲದಲ್ಲಿ, ಹರ್ಷವರ್ಧನನ್ ಕಾಲದಲ್ಲಿ, ಒಂದನೇ ನರಸಿಂಹವರ್ಮನ ಕಾಲದಲ್ಲಿ ಭಾರತಕ್ಕೆ ಬಂದಂತ ಚೀನಾದ ಯಾತ್ರಿಕ ಯು ಎನ್ ಸಾಂಗ್ ಸಿಯುಕಿ ಗ್ರಂಥವನ್ನ ಬರೆದಿರ್ತಕ್ಕಂಥದ್ದು. ನೆಕ್ಸ್ಟ್, ಈ ಕೆಳಗಿನ ಯಾವ ಶಿಲಾಶಾಸನಗಳಲ್ಲಿ ಅಶೋಕನ ಕಲ್ಲಿನ ಭಾವಚಿತ್ರದ ಜೊತೆಗೆ ಭಾವಚಿತ್ರ ನೋಡಿ, ಬಾ ಅಶೋಕನ ಭಾವಚಿತ್ರವಿರುವ ಏಕೈಕ ಸ್ಥಳ ರನ್ಯೋ ಅಶೋಕ, ರಾಜ ಅಶೋಕ ಎಂದು ನಮೂದಿಸಲಾಗಿದೆ ಅಂದ್ರೆ ಅದು ನಮ್ಮ ಕರ್ನಾಟಕದಲ್ಲಿರ್ತಕ್ಕಂಥ ಕಂಗನಹಳ್ಳಿ ಶಾಸನದಲ್ಲಿ. ಸಾಂಚಿನೂ ಅಲ್ಲ, ಶಹಬಾಜ್ಗಿರಿನೂ ಅಲ್ಲ, ಸೋಹಗರ್ಗಲ್ವ. ಕಂಗನಹಳ್ಳಿ ಶಾಸನ ಸರಿಯಾದಂತ ಉತ್ತರ. ಕಂಗನಹಳ್ಳಿ ಶಾಸನ ಸರಿಯಾದಂತ ಉತ್ತರ. ಸ್ನೇಹಿತರೆ, ಆತ್ಮೀಯ ಸಭೆಗೆ ಸಂಬಂಧಿಸಿದಂತೆ ಇದನ್ನ ರಾಜಾರಾಮ್ ಮೋಹನ್ ರಾಯರು ಸ್ಟಾರ್ಟ್ ಮಾಡಿದರೆ ನಿಮ್ಮೆಲ್ಲರಿಗೂ ಗೊತ್ತು, ಸರಿಯಾದಂತ ಉತ್ತರ ಇದು. ಒಂದು, ಯಾವ ಹೇಳಿಕೆಗಳನ್ನ ಪರಿಗಣಿಸಿ ಅಂತ ಕೇಳಿ ಸರಿಯಾದ ಉತ್ತರವನ್ನ ಆಯ್ಕೆ ಮಾಡಿ ಅಂತ ಹೇಳಿದರೆ ಕೆಳಗಡೆ ಮೇಲೆ ಕೆಳಗೆ ಎರಡು ನೋಡ್ಬೇಕು. ಒಂದು ಸರಿಯಾಗಿದೆ, ಒಂದು ಸರಿಯಾಗಿದೆ, ಒಂದ್ ಯಾವ ಆಪ್ಷನ್ ಅಲ್ಲಿ ಇದೆ ನೋಡೋದಾದ್ರೆ ಎರಡನೇದು ಉತ್ತರ ಅಲ್ಲ, ನಾಲ್ಕನೇದು ಉತ್ತರ ಅಲ್ಲ, ಇಲ್ಲ ಒಂದಾಗಿರ್ಬೇಕು, ಇಲ್ಲ ಮೂರನೇದಾಗಿರ್ಬೇಕು.
ಜನರು ಧರ್ಮಶ್ರದ್ಧೆಗಿಂತ ವಿಚಾರಪರತೆಯನ್ನ ಮೇಲೆ ಹೆಚ್ಚು ನಂಬಿಕೆ ಇಡುವಂತೆ ಮಾಡುವ ನಾಸ್ತಿಕತೆಯ ವಿಚಾರವನ್ನು ಇದು ಪ್ರಸಾರ ಮಾಡುತ್ತದೆ. ರಾಜಾರಾಮ್ ಮೋಹನ್ ರಾಯರೇ ವೈಚಾರಿಕ ವಿಚಾರಗಳನ್ನ ಬೋಧನೆ ಮಾಡಿದಂಥವ್ರು, ಧರ್ಮವನ್ನ ವೈಜ್ಞಾನಿಕವಾಗಿ ಅಧ್ಯಯನ ಮಾಡಬೇಕು ಅಂತ ಹೇಳಿದಂಥವ್ರು. ಹಾಗಾಗಿ ಒಂದು ಕೂಡ ತಪ್ಪಾದಂತ ಉತ್ತರ. ಸೊ ಸರಿಯಾದಂತ ಉತ್ತರ ಒಂದು ಮತ್ತು ಎರಡು. ಸರಿಯಾದ ಆಯ್ಕೆಗಳನ್ನ ಆಯ್ಕೆ ಮಾಡಿ ಅಂತ ಹೇಳಿದರೆ, ಹಾಗಾಗಿ ನೀವು ಮೂರನೇದನ್ನ ನೋಡೋ ಅವಶ್ಯಕತೆನೇ ಇಲ್ಲ, ಅದು ತಪ್ಪಾಗಿದೆ. ಹದಿಹರೆಯದ ಹೆಣ್ಣು ಮಕ್ಕಳನ್ನು ಭಾವಿ ಪತಿಗಳಿಗೆ ಮಾರಾಟ ಮಾಡುವ ಪ್ರಚಲಿತದಲ್ಲಿದ್ದ ಪದ್ಧತಿಯ ವಿರುದ್ಧ ಈ ಸಭೆಯು ತೀವ್ರವಾಗಿ ಪ್ರತಿಭಟನೆ ಮಾಡಿತು. ಹಾಗಾಗಿ ನೀವು ನೋಡ್ಲೇಬೇಡ್ರಿ ಇದು. ಹಾಗಾಗಿ ಇವೆರಡು ಈ ತರ ಉತ್ತರ ಹುಡುಕ್ಬಿಟ್ರೆ ಬಹಳ ಈಸಿ ಸ್ನೇಹಿತರೆ ನಿಮ್ಗೆ. ಇನ್ನ ಕರ್ನಾಟಕದಲ್ಲಿ ರಾಷ್ಟ್ರೀಯತೆಯನ್ನ ಬೆಳೆಸುವಲ್ಲಿ ಪ್ರಮುಖ ಪಾತ್ರ ವಹಿಸಿದ ಕನ್ನಡ ಪತ್ರಿಕೆಗಳು ಧಾರವಾಡದಿಂದನೇ ಪ್ರಕಟವಾದಂತ ರಾಜಹಂಸ ಮತ್ತು ಕರ್ನಾಟಕ ವೃತ್ತ, ಕರೆಕ್ಟ್. ಇಲ್ಲಿ ಏನ್ ಕೇಳಿದರೆ ಸರಿಯಾದ ಆಯ್ಕೆ ಒಂದು, ಒಂದ್ ಸರಿಗಿದೆ, ಒಂದ್ ಯಾವ್ದ್ರಲ್ಲಿದೆ? ಮೂರರಲ್ಲೂ ಇದೆ, ಡಿಸೈಡ್ ನಾಲ್ಕರಲ್ಲೂ ಇದೆ, ಡಿಸೈಡ್ ಮಾಡಕ್ಕಲ್ಲ. ಮಂಗಳೂರಿನಿಂದ ಸ್ವದೇಶಾಭಿಮಾನಿ, ಹೌದು ಇದು ಕರೆಕ್ಟು. ಯಾವ್ದ್ರಲ್ಲಿದೆ? ಸೊ ಒಂದು ಮತ್ತು ಎರಡು ಇದ್ರಲ್ಲಿದೆ, ಇದಿರ್ಬೇಕು ಉತ್ತರ, ಇಲ್ಲ ನಾಲ್ಕನೇದಿರ್ಬೇಕು. ಹಾಗಾಗಿ ಒಂದು ಮತ್ತು ಮೂರು ಉತ್ತರ ಆಗಲ್ಲ. ನೆಕ್ಸ್ಟ್ ಮೈಸೂರು ವೃತ್ತಾಂತ ಚಿಂತಾಮಣಿ, ಹೌದು ಮೈಸೂರು ವೃತ್ತಾಂತ ಬೋಧಿನಿ ಸಭಾ ಅಥವಾ ವೃತ್ತಾಂತ ಚಿಂತಾಮಣಿ ಅಂತೀವಿ. ಸೊ ದೇರ್ಫೋರ್ ಸರಿಯಾದಂತ ಉತ್ತರ ಮೇಲಿನ ಎಲ್ಲವೂ, ಸರಿಯಾದಂತ ಉತ್ತರ ಮೇಲಿನ ಎಲ್ಲವೂ. ಸೊ ಸ್ನೇಹಿತರೆ, ನಾನು ಮ್ಯಾಕ್ಸಿಮಮ್ ಸರಿಯಾದಂತ ಉತ್ತರಗಳನ್ನ ಹೇಳ ಅಂತ ಪ್ರಯತ್ನವನ್ನ ಮಾಡಿದ್ದೀನಿ. ಸೊ ಏನಾದ್ರು ತಪ್ಪಿದ್ರೆ ಇಲಾಖೆ ಬಿಡುವ ಕೀ ಆನ್ಸರ್ ಅನ್ನ ಕಾಯೋಣ, ಕ್ಷಮಿಸಿ ಅಂತ ಹೇಳ್ತಾ ಸೊ ಇವತ್ತಿನ ತರಗತಿಗೆ ಧನ್ಯವಾದಗಳು ತಿಳಿಸ್ತಾ ಇದ್ದೀನಿ. Thank you.